ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಮಹಾವಿಷ್ಣು ಪ್ರಚೋದಯಾತ್. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾಧ್ಯ ಗುರೂಜಿ ಕಡೆಯಿಂದ ಬುಧವಾರದ ಶುಭೋದಯಗಳು. ಇವತ್ತು ರೇವತಿ ನಕ್ಷತ್ರ ಇದೆ, ದಶಮಿ ತಿಥಿ ಇದೆ. ಯಾರೆಲ್ಲ ನಿಮ್ಮ ಮಕ್ಕಳ ಜಾತಕವನ್ನ ನಿಮ್ಮ ಜಾತಕವನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ ಅಂತವರು ನಮ್ಮ ಕಚೇರಿಗೆ, ಅಂದ್ರೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ರಾಮಲಿಂಗಾಪುರ ಇರ್ತಕ್ಕಂಥ ನಮ್ಮ ಕಚೇರಿಗೆ ನೇರವಾಗಿ ಬಂದು ಭೇಟಿಯನ್ನು ಕೊಡ್ಬೋದು. ಇಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ದೂರ ಇದೆ ಅಂತಂದ್ರೆ ನೀವು ಫೋನಲ್ಲೂ ಸಹ ನಿಮ್ಮ ಜಾತಕಗಳನ್ನ ತೋರಿಸಿ ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಯಾರ ಮನೆಯಲ್ಲಿ ಮಕ್ಕಳ ವಿವಾಹ ತಡ ಆಗ್ತಾ ಇದೆ, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಮಕ್ಕಳ ವಿವಾಹ ತಡ ಆಗ್ತಾ ಇದೆ ಅಂತಕ್ಕಂಥವ್ರು ಇವತ್ತು ನಾನು ಹೇಳ್ತಕ್ಕಂಥ ಮಂತ್ರವನ್ನ ನೀವು ಮನೆಯಲ್ಲಿ ದಿನ ಅನುಷ್ಠಾನ ಮಾಡ್ತಾ ಬಂದ್ರೆ ಆದಷ್ಟು ಜಲ್ದಿ ನಿಮ್ಮ ದೋಷ ಪರಿಹಾರ ಆಗಿ ನಿಮ್ಗೆ ಇಷ್ಟ ಆಗ್ತಕ್ಕಂಥ ಹುಡುಗ ಹುಡುಗಿ ಜೊತೆ ಮದುವೆ ನಿಶ್ಚಯ ಆಗುತ್ತೆ ಅಂತ ಒಂದು ಅದ್ಭುತ ಮಂತ್ರವನ್ನ ನಾನು ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಜನ ಸಪ್ತಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಲಾಭ, ಕೆಲಸದಲ್ಲಿ ಯಶಸ್ಸು ಅಂತ ಇರೋದ್ರಿಂದ ಹೆಣ್ಮಕ್ಳಿಗೆಲ್ಲ ರೀತಿ ಇವತ್ತು ಒಳ್ಳೇದಾಗತ್ತೆ. ಯಾವ್ದಾದ್ರು ಮನೆಗೆ ಹೊಸ ವಸ್ತು ಖರೀದಿ ಮಾಡ್ಬೇಕು ಅಂತಿದ್ರೆ ಇವತ್ತು ಹೊಸ ವಸ್ತು ಖರೀದಿ ಮಾಡ್ಲಿಕ್ಕೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಯಾರಾದ್ರೂ ಸರ್ಕಾರದಿಂದ ಕೆಲಸ ಕಾರ್ಯ ಆಗ್ತಾ ಇಲ್ಲ, ಬಿಲ್ಗಳಾಗ್ತಾ ಇಲ್ಲ, ಬರ್ಬೇಕಾದಂತ ಪತ್ರಗಳು ಬರ್ತಾ ಇಲ್ಲ ಅಂತಂದ್ರೆ ಇವತ್ತು ಪತ್ರಗಳು ನಿಮ್ ಕೈ ಸೇರ್ತಕ್ಕಂಥ, ಬಿಲ್ ಆಗ್ತಕ್ಕಂಥ ಒಂದು ಶುಭದ ದಿನ ಇವತ್ತು ನಿಮ್ಗೆ ಆಗುತ್ತೆ. ಯಾರಾದ್ರೂ ಮದುವೆ ವಿಷಯದಲ್ಲಿ ಇವತ್ತು ನಾನು ಡಿಸೈಡ್ ತಿಳಿಸ್ತೀನಿ, ನಾನು ಇವತ್ತು ನಿರ್ಧಾರ ಹೇಳ್ತೀನಿ ಅಂತ ಹೇಳಿರೋರು ಇವತ್ತು ಮದುವೆ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ನಿರ್ಧಾರವನ್ನ ತೆಗೆದುಕೊಂಡ್ರೆ ಉತ್ತಮ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 5. ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ತೃತೀಯಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಅಣ್ಣ ತಮ್ಮಂದ್ರಿಂದ ಆಸ್ತಿ ವಿಚಾರಕ್ಕೆ ನಿಮಗೆ ಲಾಭ ಆಗತ್ತೆ. ಇವತ್ತು ನಿಮ್ಗೆ ಯಾವ್ದಾದ್ರು ಹಣ ಕೊಡ್ಬೇಕು ಅಂತಿದ್ರೆ ಇವತ್ತು ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರುತ್ತೆ. ಇವತ್ತು ಕೆಲಸದ ಸ್ಥಳದಲ್ಲಿ ಹಿತಶತ್ರುಗಳ ಕಾಟ ಅಂತ ಬಂದಿರ್ತದೆ, ಸ್ವಲ್ಪ ಶತ್ರುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇವತ್ತು ಸುದ್ದಿ ಮಾಧ್ಯಮರಿಗೆ ಅತ್ಯಂತ ಲಾಭದ ದಿನ. ಮಕ್ಕಳಿಗೆ ಇವತ್ತು ಕೈ ಮತ್ತು ಕಿವಿಗೆ ಪೆಟ್ಟಾಗುವ ಸಂಭವ ಇದ್ರಿಂದ ಸ್ವಲ್ಪ ಮಕ್ಕಳನ್ನ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 6. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಕೆಲಸದ ಜಾಗದಲ್ಲಿ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಯಾರಾದ್ರೂ ಸರ್ಕಾರಿ ಕೆಲಸ ಕೊಡ್ತೀನಿ, ಇಷ್ಟು ಹಣ ಕೊಡಿ, ಅಷ್ಟು ಹಣ ಕೊಡಿ, ನಿಮಗೆ ಕೆಲಸ ಆಗುತ್ತೆ ಅಂತ ಯಾರಾದ್ರೂ ಆಮಿಷ ಒಡ್ಡಿದ್ರೆ ನಿಮ್ಗೆ ಹಣ ಲಾಸ್ ಆಗುತ್ತೆ. ಯಾವುದೇ ರೀತಿ ಕೆಲಸ ಕಾರ್ಯಗಳು ಇವತ್ತು ನಿಮ್ಗೆ ಸಿಗೋದಿಲ್ಲ. ನೀವು ಇವತ್ತು ಹಣ ಕೊಟ್ರೆ ಹಣ ಲಾಸ್ ಆಗುತ್ತೆ. ಇವತ್ತು ಹೆಂಡತಿಯೊಂದಿಗೆ ಊಟದ ವಿಚಾರಕ್ಕೆ ಸ್ವಲ್ಪ ಮನಸ್ತಾಪ, ಜಗಳ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಮದ್ಯ ಮಾರಾಟಗಾರಿಗೆ ಅಂದ್ರೆ ಬಾರು, ಲಿಕ್ಕರ್ ಶಾಪ್ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 2. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತೀರಾ, ಸ್ವಂತ ಕೆಲಸ ಮಾಡ್ತೀರಾ ಅಂತವ್ರು ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾಭ್ಯಾಸಕ್ಕಾಗಿ ದೂರ ಪ್ರಯಾಣ ಮಾಡ್ತಕ್ಕಂಥ ಯೋಗ ನಿಮ್ಮ ಮಕ್ಕಳದಾಗುತ್ತೆ. ಇವತ್ತು ಮೊಮ್ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ, ಅದು ಇವತ್ತು ಹುಷಾರಾಗ್ತಕ್ಕಂಥ ಒಂದು ಶುಭ ದಿನ ನಿಮ್ದಾಗುತ್ತೆ. ಇವತ್ತು ಬೇರೆಯವರಿಂದ ವಾಹನ ಸಹಾಯ ಸಿಕ್ಕಿ ನಿಮ್ಗೆ ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ಆಗ್ತಕ್ಕಂಥ ಒಂದು ಶುಭ ದಿನ ನಿಮ್ದಾಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 4. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ನಿಮ್ಗೆ ಅಂತ ಶುಭ ದಿನ ಅಲ್ಲ. ಇವತ್ತು ಅಪಘಾತ ಭಯ ನಿಮ್ಮನ್ನ ಕಾಡಬಹುದು, ಸ್ವಲ್ಪ ಎಚ್ಚರಿಕೆ ವಹಿಸಿ. ಇವತ್ತು ನೀವು ಸುಮಾರು ವರ್ಷದಿಂದ ಉಳಿತಾಯ ಮಾಡಿರ್ತಕ್ಕಂಥ ಹಣ ಒಟ್ಟಿಗೆ ನಷ್ಟ ಆಗ್ತಕ್ಕಂಥ ಸಂಭವದಿಂದ ಸ್ವಲ್ಪ ಹಣದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ಇವತ್ತು ಹಿತಶತ್ರುಗಳಿಂದ ಮಾನಸಿಕ ಹಿಂಸೆ ಅಂತ ಬಂದಿರೋದ್ರಿಂದ ಸ್ವಲ್ಪ ಹಿತಶತ್ರುಗಳಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಭೂಮಿ ವಿಚಾರದಲ್ಲಿ ನಿಮ್ಮ ಕೋರ್ಟ್ ಕೇಸ್ ಏನಿದ್ರೆ ಅದು ಸ್ವಲ್ಪ ಭೂಮಿ ವಿಚಾರದಲ್ಲಿ ನಿಮ್ಮ ಕೋರ್ಟ್ ಕೇಸ್ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 6. ಇವತ್ತಿನ ಗ್ರಹ ದೋಷ ನಿವಾರಣೆಗೆ ಆದಿತ್ಯ ಹೃದಯ ಪಠಣ ಮಾಡೋದ್ರಿಂದ ನಿಮ್ಮ ದೋಷಗಳು ಪರಿಹಾರ ಆಗಿ ಎಲ್ಲ ರೀತಿ ಒಳ್ಳೇದಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಸಪ್ತಮದಲ್ಲಿ ಸ್ಥಿತನಾಗೋದ್ರಿಂದ ಮದುವೆ ವಿಷಯಕ್ಕೆ ಮನೆಯಲ್ಲಿ ಮನಸ್ತಾಪ ಆಗ್ತಕ್ಕಂಥದ್ದು, ಅಂದ್ರೆ ಹುಡುಗ ಇಷ್ಟ ಇಲ್ಲ, ಹುಡುಗಿ ಇಷ್ಟ ಇಲ್ಲ, ಈ ರೀತಿಯ ಮನಸ್ತಾಪಗಳು ಮನೆಯಲ್ಲಿ ಬರ್ತಕ್ಕಂಥ ಸಂಭವ ಇದೆ. ಇವತ್ತು ಸಂಗಾತಿಯಿಂದ ನಿಮ್ಮ ಕೆಲಸ ಕಾರ್ಯಕ್ಕೆ ಸಹಾಯ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ನಿಮಗೆ ಸ್ನೇಹಿತರಿಂದ ಬರಬೇಕಾಗಿದ್ದಂತಹ ಹಣ ಬರೋದು ನಿಧಾನ ಆಗುತ್ತೆ. ಇವತ್ತು ಯಾರೆಲ್ಲ ಕಿಡ್ನಿ ಸಂಬಂಧಿತ ಸಮಸ್ಯೆಯನ್ನ ಹೊಂದಿರ ಅವರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನ ವಹಿಸಿದ್ರೆ ಉತ್ತಮ. ಇವತ್ತು ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 1. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಎಲ್ರಿಗೂ ತುಲಾರಾಶಿಯವರಿಗೆ ಮಾನಸಿಕ ಅಶಾಂತಿ ಕಾಡ್ತಕ್ಕಂಥ ಸಂಭವ ಇದೆ. ಇವತ್ತು ಯಾವುದೇ ವಿಚಾರಕ್ಕೆ ನೀವು ಆತುರದ ನಿರ್ಧಾರನ ತೆಗೆದುಕೊಳ್ಳಬಾರದು. ಇವತ್ತು ಸಾಲಬಾಧೆ ನಿಮ್ಮನ್ನ ಕಾಡೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ. ಇವತ್ತು ಕೆಲಸದ ಜಾಗದಲ್ಲಿ ನಿಮ್ಮ ಜಾತಿ ನಿಂದನೆಯಿಂದ ಸ್ವಲ್ಪ ಜಗಳ ಆಗೋದ್ರಿಂದ ಸ್ವಲ್ಪ ಆ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ಮನೆಯಲ್ಲಿ ಸಾಕಿರ್ತಕ್ಕಂಥ ಸಾಕು ಪ್ರಾಣಿಗಳಿಗೆ ಇವತ್ತು ರೋಗ ಭಯ ಕಾಡೋದ್ರಿಂದ ಸ್ವಲ್ಪ ಅವನ್ನ ಹುಷಾರಾಗಿ ನೋಡ್ಕೊಳ್ಳಿ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 9.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮನೆಯಲ್ಲಿ ಪ್ರೀತಿ ಪ್ರೇಮ ವಿಷಯಕ್ಕೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಸಂಭವ ಇದ್ರಿಂದ ಸ್ವಲ್ಪ ಜಾಗ್ರತೆಯಾಗಿ ಆ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು. ಇವತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಧಿಕವಾದಂತಹ ಮುನ್ನಡೆ ಆಗುತ್ತೆ. ಇವತ್ತು ಕೋರ್ಟ್ ವಿಚಾರದಲ್ಲಿ ನಿಮ್ಮ ಪರ ಜಯ ಸಿಗುತ್ತೆ. ಇವತ್ತು ಕೃಷಿ ಇಲಾಖೆಗೆ ಮತ್ತೆ ಕೃಷಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 9. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಅದೇ ರೀತಿ ವಾಹನ ಅಪಘಾತದಿಂದ ಅಧಿಕವಾದಂತಹ ತೊಂದರೆ ಆಗುವ ಸಂಭವ ಇರೋದ್ರಿಂದ ಸ್ವಲ್ಪ ವಾಹನೆಯನ್ನ ಎಚ್ಚರಿಕೆಯಿಂದ ಓಡಿಸ್ಬೇಕು. ಅದಾದ ನಂತರ ಇವತ್ತು ಹೃದಯ ಸಂಬಂಧಿ ರೋಗದಿಂದ ತೊಂದರೆ ಅನ್ನೋ ವಿಚಾರ ಸಹ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಕೋರ್ಟ್ ವಿಚಾರದಲ್ಲಿ ಸಾಕ್ಷ್ಯ ಕೊರತೆ ಆಗೋದ್ರಿಂದ ಕೇಸು ನಿಮ್ ಪರ ಆಗೋದು ನಿಧಾನ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಮೂರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ತಮ್ಮ ತಂಗಿ ಮದುವೆ ಇನ್ನೂ ಸೆಟ್ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆ ಸಂಬಂಧ ಸಿಕ್ಕಿ ಮದುವೆ ನಿಶ್ಚಯ ಆಗ್ತಕ್ಕಂಥ ಒಂದು ಶುಭ ದಿನ ಇವತ್ತಾಗಿದೆ. ಅಲಂಕಾರಿಕ ವಸ್ತುಗಳಿಂದ ಇವತ್ತು ಹಣದ ನಷ್ಟ ಆಗ್ತಕ್ಕಂಥ ಒಂದು ಸಂಭವ ಇದೆ. ಆಮೇಲೆ ಇವತ್ತು ಎರಡನೇ ಮದುವೆ ಆಗ್ತಕ್ಕಂಥವ್ರಿಗೆ ಇವತ್ತು ಶುಭ ಸುದ್ದಿ ಬರ್ತಕ್ಕಂಥ ಯೋಗ ಇವತ್ತಿದೆ. ಇವತ್ತು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಭಯ ಕಾಡ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಇವತ್ತು ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 9. ಕುಂಭರಾಶಿ. ಕುಂಭರಾಶಿ ಇವತ್ತು ಆರನೇ ಅಧಿಪತಿ ಏಳನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಚೆಕ್ ಬೌನ್ಸ್ ಆಗ್ತಕ್ಕಂಥ ಸಂಭವ ಇದೆ. ಚೆಕ್ ಕೊಡ್ಬೇಕಾದ್ರೆ ಅಕೌಂಟ್ ಇರತಕ್ಕಂಥ ದುಡ್ಡನ್ನು ಪರಿಶೀಲನೆ ಮಾಡಿ, ಇಲ್ಲ ಬೇರೆಯವರಿಗೆ ಚೆಕ್ ಕೊಟ್ಟಿದ್ರೆ ಅದನ್ನ ಅವರು ಮಿಸ್ಯೂಸ್ ಮಾಡ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಹಣದ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ವ್ಯವಹಾರವನ್ನ ಎಚ್ಚರಿಕೆಯಿಂದ ಮಾಡಬೇಕು. ಇವತ್ತು ಬೇಕರಿ ಮತ್ತು ಹೋಟೆಲ್ ಉದ್ಯಮಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಕಣ್ಣು, ನಾಲಿಗೆ ಮತ್ತು ಹಲ್ಲಿನ ಸಂಬಂಧಿ ಸಮಸ್ಯೆ ಕಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ಇವತ್ತಿನ ದೋಷ ಪರಿಹಾರಕ್ಕೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತುಳಸಿಯನ್ನು ಕೊಟ್ಟು ಪೂಜೆ ಮಾಡಿಸ್ಕೊಬೋದ್ರಿಂದ ನಿಮ್ಮೆಲ್ಲ ರೀತಿಯ ದೋಷಗಳು ಪರಿಹಾರ ಆಗುತ್ತೆ. ಮೀನರಾಶಿ. ಮೀನರಾಶಿಯವರಿಗೆ ಇವತ್ತು ಪಂಚಮಾಧಿಪತಿ ಬಂದು ಲಗ್ನದಲ್ಲಿ ಸ್ಥಿತನಾಗಿದ್ರಿಂದ ಹಳೆಯ ಸಾಲಗಾರರ ಕಾಟ ಮತ್ತೆ ಶುರುವಾಗುತ್ತೆ. ಯಾರ ಹತ್ರ ಸಾಲ ಇಸ್ಕೊಂಡಿರ್ತೀರಾ, ಅವರಿಗೆ ಕಣ್ಣಿಗೆ ಕಾಣಂಗೆ ಓಡಾಡ್ತೀರಾ, ಅವ್ರ ಕಣ್ಣಿಗೆ ಬಿದ್ದು ಅವ್ರ ಕೈಗೆ ಸಿಕ್ಕಿ ಆ ಸಾಲ ತಿರ್ಗಾ ಕೊಡಿ ಅಂತ ನಿಮ್ಮನ್ನ ಪೀಡಿಸ್ತಕ್ಕಂಥ ಒಂದು ದಿನ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಯಂತ್ರಗಳಿಂದ ತೊಂದರೆ ಅಂತ ಬಂದಿರೋದ್ರಿಂದ ಯಾರು ಮಿಷನ್ ಆಪರೇಟ್ ಮಾಡ್ತೀರಾ, ಮಿಷನ್ ಅಲ್ಲಿ ಕೆಲಸ ಮಾಡ್ತೀರಾ ಅಂತವ್ರು ಸ್ವಲ್ಪ ಆರೋಗ್ಯದಲ್ಲಿ ಮತ್ತೆ ಕೈ ಕಾಲು ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಮಕ್ಕಳಿಂದ ಗೌರವ ಸಿಗ್ತದೆ. ಅಂದ್ರೆ ಮಕ್ಕಳು ಶಾಲೆಯಲ್ಲಿ ಮಾಡಿರ್ತಕ್ಕಂಥ ಸಾಧನೆಯಿಂದ ನಿಮಗೆ ನಿಮ್ಗೆ ಶಾಲೆ ಕರೆಸಿ ಸನ್ಮಾನ ಮಾಡತಕ್ಕಂಥ ಒಂದು ಶುಭ ದಿನ ಇವತ್ತು ನಿಮ್ದಾಗುತ್ತೆ. ಇವತ್ತು ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 6. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ಯಾರ ಮನೆಯಲ್ಲಿ ಮಕ್ಕಳ ವಿವಾಹ ನಿಧಾನ ಆಗ್ತಾ ಇದೆ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಅವರ ವಿವಾಹ ನಿಧಾನ ಆಗ್ತಾ ಇದೆ ಅಂತ ಹೆಣ್ಮಕ್ಳು ಗಂಡ್ಮಕ್ಳು ಮನೆಯಲ್ಲಿ ಬೆಳಿಗ್ಗೆ ತಲೆ ಸ್ನಾನವನ್ನ ಮಾಡಿ ಪೂರ್ವಕ್ಕೆ ಅಭಿಮುಖವಾಗಿ ಕೂತ್ಕೊಂಡು ಓಂ ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖ ಹೃದಯಂ ಮಮ ಆಕರ್ಷಯ ಆಕರ್ಷಯ ವಶ್ಯಂ ಕುರು ಕುರು ಸ್ವಾಹ. ಈ ಮಂತ್ರವನ್ನ 11 ಬಾರಿ ಹೇಳ್ತಾ ಬಂದ್ರೆ ಅವರ ವಿವಾಹ ಶೀಘ್ರವಾಗಿ ನಿಶ್ಚಯ ಆಗಿ ಅವರ ಜೀವನದಲ್ಲಿ ಎಲ್ಲಾ ರೀತಿ ಸುಖವನ್ನ ಅನುಭವಿಸ್ತಾರೆ. ನಮಸ್ಕಾರ.